ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಪೊಲೀಸ್ ಕಾನ್ಸ್ಟೇಬಲ್ಗಳ ಟೋಪಿ ಬದಲಾವಣೆ ಮಾಡಬೇಕೆಂದು ಪಟ್ಟು ಹಿಡಿದ ಹಿರಿಯ ಹೋರಾಟಗಾರ ವಿಭಿನ್ನ ರೀತಿಯಲ್ಲಿ ಕಾನ್ಸ್ಟೇಬಲ್ ಟೋಪಿ ಧರಿಸಿ ಆ ಟೋಪಿಯಿಂದಾಗುವ ಅನಾಹುತದ ಬಗ್ಗೆ ತಲೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಎನ್ನುವ ದೃಷ್ಟಿಯಿಂದ ಈಗಾಗಲೇ ಹೋರಾಟ ಮಾಡಿದ್ದು ಇದರ ಪಾಲಸುತ್ಯಾಗಿ ರಾಜ್ಯ ಸರ್ಕಾರವು ಪೊಲೀಸ್ ಕಾನ್ಸ್ಟೇಬಲ್ ದೌಟಿಗಳ ಬಗ್ಗೆ ಬದಲಾವಣೆ ಮಾಡಬೇಕು ಎಂದು ಚಿಂತನೆ ಮಾಡುತ್ತಿದೆ ವಾರ್ಧಿಕಾರಿಯ ಮೊಹಮ್ಮದ್ ರಫಿ ಬಳ್ಳಾರಿ ಜಿಲ್ಲೆ ಪೊಲೀಸ್ ಠಾಣೆ ಪೊಲೀಸ್ ಠಾಣೆ ವಟಾಳ್ ಪಕ್ಷಕ್ಕೆ ಜೈ ವಟಾಳ್ ನಾಗರಾ ಸಬರ ಹೋರಾಟಕ್ಕೆ ಜೈ ವಟಾಳ್ ನಾಗರಾ ಸಬರ ಹೋರಾಟಕ್ಕೆ ಜೈ ಕನ್ನಡ ಪೊಲೀಸ್ ಠಾಣೆ ನಿಂತಿದೆ ಜೈ ಟ್ರಾಫಿಕ್ ಪೊಲೀಸ್ ಠಾಣೆ ನಿಂತಿದೆ ವಾರ್ಧಿಕಾರಿಯ ಪೊಲೀಸ್ ಠಾಣೆ ಬದಲಾವಣೆ ಇವತ್ತು ಬಹಳ ಪ್ರಮುಖವಾಗಿ ಪೊಲೀಸ್ನವ್ರದ್ದು ಟ್ರಾಫಿಕ್ ಇರ್ಬೋದು ರೆಗ್ಯುಲರ್ ಪೊಲೀಸ್ ಇರ್ಬೋದು ಟೋಪಿ ಬದಲಾವಣೆ ಯಾಕೆ ಬದಲಾವಣೆ ಕೇಳ್ತಾ ಇದ್ದಾರೆ ಅಂದರೆ ಈ ಟೋಪಿ ನೋಡಿ ನಿಮ್ಗೆ ಹೇಳ್ತೀನಿ ನಾನೇ ಟೋಪಿ ಮೇಲೆ ಟೋಪಿ ಹಾಕೊಂಡಿದ್ದೀನಿ ಈಗ ನನಗೆ ಒಂದು ರೀತಿ ತಲೆ ಬಿಗಿ ಆಗ್ತಾ ಇದೆ ಇವತ್ತು ಹಟ್ಟಕ್ಕೆ ತೆಗಂಗಿಲ್ಲ ಬಿಗಿಯಾಗ್ತಾ ಇತ್ತು ತಲೆ ಏನೋ ಒಂಥರ ಹಿಡ್ಕೊಂಡಂಗೆ ಏನೋ ಒಂಥರ ಹಗ್ಗ ಕಟ್ಟದಂಗೆ ತಲೆಗೆ ಆದರೆ ಪ್ರತಿದಿನ ಬೆಳಗ್ಗೆ ಎದ್ರೆ ಪೊಲೀಸ್ನವರು ಈ ಒಂದು ಟೋಪಿ ಹಾಕೊಂಡು ಬಂದರೆ ಮೆದುಳು ಹಾಳಾಗುತ್ತೆ ಕಿವಿ ಹೋಗುತ್ತೆ ಭಾಳ ಅತ್ಯಂತ ಗಂಭೀರವಾಗಿ ಪೊಲೀಸ್ನವರು ಬದುಕೋದಕ್ಕೆ ಆರೋಗ್ಯವಾಗಿ ಇರೋದಕ್ಕೆ ನಿಮ್ಮ ಅಂತಸ್ತು ನೋಡೋಕೆ ಹೋಗಬೇಡಿ ಐ ಪಿ ಎಸ್ನವರು ನಮಗಿರೋ ಟೋಪಿ ಅವ್ರಿಗೆ ಯಾಕೆ ಅಂತ ತಾರತಮ್ಯ ಮಾಡಬೇಡಿ ನಿಮಗಿಂತಲೂ ಕೆಲಸ ಮಾಡ್ತಕ್ಕಂಥವರು ಅವರು ಆ ದೃಷ್ಟಿಯಿಂದ ನಾನು ಇದನ್ನು ಸರ್ಕಾರಕ್ಕೆ ಕೇಳ್ತೀನಿ ಸಿದ್ದರಾಮಯ್ಯನವರೇ ನೀವು ತಗೊಳ್ಳಿ ನೇರವಾಗಿ ಯಾವುದೂ ನೀವು ಇದ್ರ ಬಗ್ಗೆ ಚಿಂತನೆಯಲ್ಲಿ ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ ಅಂದರೆ ಪೊಲೀಸ್ನವ್ರಗತ್ತಿ ಏನಾಗಬೇಕು ಅವರು ಬದುಕಬೇಕಲ್ಲ ಈ ಟೋಪಿ ಬದಲಾವಣೆ ಮಾಡಲೇಬೇಕು ಕೂಡಲೇ ಮಾಡಬೇಕು ಮಾಡಲಿಲ್ಲ ಇಡೀ ರಾಜ್ಯಾದ್ಯಂತ ಹೋರಾಟ ಅನಿವಾರ್ಯ ಇದ್ರ ಜೊತೆಗೆ ಪೊಲೀಸ್ನ ನೀವು ಹದಿನೈದು ವರ್ಷಕ್ಕೊಂದ್ಸಾರಿ ವರ್ಗವೂ ಮಾಡಲ್ಲ ನೀವು ಹತ್ತು ವರ್ಷ ಇದ್ದವ್ರು ಬೆಂಗಳೂರಲ್ಲಿ ಇದ್ದಾರೆ ಹದಿನೈದು ವರ್ಷ ಐತೆ ಇದ್ದಾರೆ ಇಪ್ಪತ್ತು ವರ್ಷ ಐತೆ ಇದ್ದಾರೆ ಅವ್ರಿಗೂ ತಂದೆ ತಾಯಿಗಳಿದ್ದಾರೆ ಎಂಟಿ ಮಕ್ಕಳಿದ್ದಾರೆ ನೋಡ್ಬೇಕವ್ರನ್ನ ಈ ಕೂಡಲೇ ನೀವು ಐದು ವರ್ಷ ಮಾತ್ರ ಸಾಕು ಐದು ವರ್ಷ ಮೇಲೆ ಎಲ್ಲ ಪೊಲೀಸರನ್ನು ಬದಲಾವಣೆ ಮಾಡಿದ್ರೆ ಅವರ ಊರಿಗೆ ಹೋಗ್ತಾರೆ ಅವ್ರ ಎಂಟಿ ಮಕ್ಕಳು ನೋಡ್ತಾರೆ ತಂದೆ ತಾಯಿ ನೋಡ್ತಾರೆ ತಂದೆ ತಾಯಿ ಆರೋಗ್ಯ ಆ ದೃಷ್ಟಿಯಿಂದ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ